ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುದ್ದಿ ವಿಚಾರ, ನಾನು ನಿಮ್ಮ ಚೇತನ್. ಹೊಸ ಸ್ಮಾರ್ಟ್ ಫೋನ್ ಬೇಗ ಏನಾದರೂ ಖರೀದಿಸೋದ್ರಾದ್ರೆ ಈಗಲೇ ಖರೀದಿಸ್ಬಿಡಿ. ಯಾಕಂದ್ರೆ ಈಗಾಗಲೇ ಏನು ಸದ್ಯದಲ್ಲೇ ಮೊಬೈಲ್ ದುಬಾರಿ ಆಗ್ತಿದೆ. ಐಫೋನ್ ಆಗ್ಬೋದು, ವಿವೋ ಆಗ್ಬೋದು, ಓಪೋ ಆಗ್ಬೋದು. ಏನಾದರೂ ಮೊಬೈಲ್ ತಗೊಳ್ಳೋ ಅಂಥವ್ರು ಇದ್ರೆ ದಯವಿಟ್ಟು ಈಗಲೇ ಫೋನ್ ತಗೊಳ್ಳಿ. ಈಗಾಗಲೇ ಮೊಬೈಲ್ ದುಬಾರಿ ಆಗ್ಬೋದು ಅಂತ ಒಂದಿಷ್ಟು ಮಾಹಿತಿಗಳು ಬಂದಿದೆ. ದಯವಿಟ್ಟು ಯಾರಾದರೂ ಮೊಬೈಲ್ ತಗೊಳಗಿದ್ರೆ ಈಗಲೇ ತಗೊಳ್ಳಿ. ಓಕೆ, ಆಲ್ ರೈಟ್. ಮುಂದಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲೇ ಬೆಚ್ಚಿ ಬೀಳಿಸುವ ಸನ್ನಿವೇಶ ಹೆಚ್ಚಾಗಿದೆ ಅಂತೆ. ಏನಪ್ಪಾ ಅಂದ್ರೆ ನಾವು ಈಗಾಗಲೇ ಸುದ್ದಿ ವಿಚಾರದಲ್ಲಿ ಪ್ರಸಾರ ಮಾಡಿದ್ದೇನು ಕ್ಯಾನ್ಸರ್ ಸಂಬಂಧಪಟ್ಟಂತೆ. ಈ ಎರಡು ತಿಂಗಳು ವರದಿ ಕೊಟ್ಟಿದೆ. ಏನಂದ್ರೆ ಆರೋಗ್ಯ ಇಲಾಖೆ ಎರಡು ತಿಂಗಳಲ್ಲಿ ಐದು ಸಾವಿರದ ಆರ್ನೂರ ಅರವತ್ನಾಲ್ಕು ಜ ಜನರಲ್ಲಿ ಕ್ಯಾನ್ಸರ್ ಪತ್ತೆಯಾಗಿದೆ ಅಂತ. ನೋಡಿ, ನಾವು ಮುಂಚೆಗೆ ಸುದ್ದಿ ವಿಚಾರದಲ್ಲಿ ಪ್ರಸಾರ ಮಾಡಿದ್ದು ಇದು ಸಂಬಂಧಪಟ್ಟಿದ್ದು. ಯಾಕಂದ್ರೆ ಆ ಕ್ಯಾನ್ಸರ್ ಬರುತ್ತದೆ, ಆ ಕ್ಯಾನ್ಸರ್ ಬಂದಂತಹ ಸಮಯದಲ್ಲಿ ಮುನ್ನೆಚ್ಚರಿಕೆ ಯಾವ ರೀತಿ ತಗೋಬೇಕು ಅಂದ್ರೆ ಕೋವಿಡ್ ಸಂಬಂಧಪಟ್ಟಂತೆ ಲಸಿಕೆ ಯಾವ ರೀತಿ ಕೊಟ್ರಲ್ಲ ಅದೇ ರೀತಿ ಕ್ಯಾನ್ಸರ್ ಸಂಬಂಧಪಟ್ಟಂತೆ ಲಸಿಕೆ ಕೊಡಬೇಕು ಅಂತ ಒಂದಿಷ್ಟು ಆ ವಿಷಯಗಳನ್ನ ಚರ್ಚೆ ಮಾಡಿದ್ದು. ಅದು ಸುಧಾಮೂರ್ತಿ ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ನಮ್ಮ ರಾಜ್ಯದಲ್ಲಿ ದಿನೇ ದಿನೇ ಸೈಬರ್ ಪ್ರಕರಣಗಳು ಹೆಚ್ಚಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟ ಒಂದು ವಿಡಿಯೋ ನೋಡ್ಬೋದು.
ನೋಡಿ, ಬೆಳಗ್ಗೆನೆ ಪಾಪ ಅಮಾಯಕರು ನಲ್ವತ್ತು ಸಾವಿರ ಹಾಕಿದ್ರ.
ನಲವತ್ತು ಸಾವಿರ ಹಾಕಿದ್ರು.
ಯಾರು ಹಿಂದಿಯಲ್ಲಿ ಮಾತಾಡಿದ್ರು ನಿಮಗೆ?
ಅವನೇ ಮೋನೇಶ್ ಕುಮಾರ್ ಅಂತ.
ಮೋನಿಶ್ ಹಿಂದಿಯಲ್ಲೆಲ್ಲ ಬಂದ್ರೆ ಮಾತಾಡಲೇಬಾರ್ದು, ಕಮಿಷನರೇ ಹೇಳಿದ್ದಾರೆ. ನೋಡಿ, ನಿಮ್ ಸುಮ್ಮನೆ ದುಡ್ಡು ಐತೆ, ಎಷ್ಟು ಕಷ್ಟಪಟ್ಟು ದುಡ್ದಿರ್ತೀರಾ. ಯಾರಿಗೆ ಅವರೆಲ್ಲ ಆಸೆ ಬಿಡಿಸ್ತಾರೆ ನಿಮಗೆ, ನೀವು ಬೀಳಬಾರ್ದು.
आपका बैंक अकाउंट डिटेल्स बता दीजिए।
ನೋಡಿ, ನಮ್ಮ ಅಂಗಡಿ ಬಂದಿರ ಪಾಪ. ಏನು ಹೇಳೋದು, ಈ ರೀತಿ ಎಷ್ಟು ಜನಗಳು ಬರ್ತಾ ಇದ್ದೀರಾ ಗೊತ್ತಾ? ಕನ್ನಡದವ್ರಿಗೆ ಯಾಕೆ ಅರ್ಥ ಆಗಲ್ಲ ಗೊತ್ತಿಲ್ಲ. ಕಮಿಷನರೇ ಹೇಳ್ತಾ ಇದ್ದಾರೆ ನಿಮಗೆ, ಯಾವ್ದೋ ಕರೆ ಬಂದರೆ ರಿಸೀವ್ ಮಾಡಬೇಡಿ, ಮೆಸೇಜ್ ಬಂದರೆ reply A T M card number ಹೇಳ್ಬೇಡಿ ಅಂತ. ಮತ್ತೆ ಹಿಂಗೆಲ್ಲ ಮಾಡಿದ್ರೆ ಏನ್ರಿ ನೀವು? ನಲ್ವತ್ತು ಸಾವಿರ ಹೋಗಿದೆ ಸುಮ್ಮನೆನಾ?
ನಲವತ್ತು ಸಾವಿರದ
ಇದಕ್ಕೆಲ್ಲ ಹೋಗ್ಬಾರ್ದ್ರಿ, ಆಸೆ ಬಿಡಬಾರ್ದು. ದುಡ್ಡಿನ ವಿಚಾರ ಯಾರನ್ನ ಕೊಡು.
ಅಲ್ಲಿ ಏನಂದ್ರೆ ಒಂದಿಷ್ಟು ಜನರು ಬಂದು ಪಾಪ ಗೋಳಾಡ್ತಾರೆ, ನಮ್ದು ಅಮೌಂಟ್ ಕಳ್ ಕಳೆದೋಗಿದೆ. ಏನ್ ವಿಷಯ ಅಂದ್ರೆ ಸ್ನೇಹಿತರೆ, ಒಂದಿಷ್ಟು ಕರೆಗಳು ಬರುತ್ತೆ, ಹಿಂದಿಲ್ ಮಾತಾಡುವಂಥವ್ರು ಆಗ್ಬೋದು. ಆ ಕರೆ ಬಂದಾಗ ಹೇಳ್ತಾರೆ ನಿಮ್ಗೆ, ಉದಾಹರಣೆಗೆ ನರೇಂದ್ರ ಮೋದಿ ಅವರು ಇಷ್ಟು ಲಕ್ಷ ನಿಮ್ಗೆ ಅಕೌಂಟ್ ಅಮೌಂಟ್ ಹಾಕ್ತೀವಿ ಅಂತ ಅವರ ವಾಯ್ಸಲ್ ಮೂಲಕ ಮಾತಾಡಿ, ನೀವು ಇಷ್ಟು ಅಮೌಂಟ್ ಕಟ್ಟಿದ್ರೆ ಇಷ್ಟು ಅಕೌಂಟ್ಗೆ ನಿಮ್ಗೆ ದುಡ್ಡು ಬರುತ್ತೆ ಹತ್ತು ಲಕ್ಷ ಅಂತ ಫೋನ್ ಮಾಡಿ ಪಾಪ ಅವ್ರಿಗೆ ಮೋಸ ಮಾಡಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಯಾಕಂದ್ರೆ ಫೋನಲ್ಲಿ ಮಾತಾಡ್ತಾರೆ ಗೊತ್ತಾ, ಒಂದಿಷ್ಟು ಹಿಂದಿಯಲ್ಲಿ ಮಾತಾಡುವಂಥ ಕರೆಗಳು ಬರುತ್ತೆ, ಅದ್ರ ಬಗ್ಗೆ ದಯವಿಟ್ಟು ಗಮನ ಕೊಡಿ. ನಿಮ್ಗಲ್ಲಿ ಅಕಸ್ಮಾತ್ ಏನಾದ್ರೂ ಸಂಶಯ ಐತೆ, ಅದಕ್ಕೆ ಏನಾದ್ರೂ ಸಂಬಂಧಪಟ್ಟ ವಿಷಯ ಇತ್ತಾ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಮಾಹಿತಿನೇ ಪಡ್ಕೊಳ್ಳಿ. ಸರ್ ಈ ರೀತಿ ಇಲ್ಲಿ ಹಿಂದಿಯಲ್ಲಿ ಮಾತಾಡ್ತವ್ರೆ, ಏನೋ ಈ ರೀತಿ ಅಕೌಂಟ್ ದುಡ್ಡು ಹಾಕ್ಬೇಕಂತ, ಯಾರೋ ದೊಡ್ಡ ಪೊಲೀಸರಂತೆ ಸರ್ ಈ ರೀತಿ ಹಿಂಗ್ ಮಾತಾಡ್ತೀವಿ, ಹೋಗಿ ಇನ್ಫಾರ್ಮೇಶನ್ ಕೊಡಿ ಅವ್ರಿಗೆ, ಏನಿದೆ ಸಮಸ್ಯೆ ಅದನ್ನ ಇದು ಸಾಲ್ವ್ ಮಾಡ್ತಾರೆ. ಅದ್ ಬಿಟ್ಬಿಟ್ಟು ನೀವಾಗ ನೀವೇ ಮಾತಾಡಿದ್ರೆ ನೋಡಿ, ಬಲಿಪಶು ಆಗೋರು ನೀವೇ, ಕಷ್ಟಪಡೋರು ನೀವೇ, ಎಷ್ಟೋ ದುಡ್ಡು ಕೂಡಿಕ್ಕಿರ್ತೀರ, ಅನ್ಯಾಯವಾಗಿ ಹೋಗುತ್ತೆ. ದಯವಿಟ್ಟು ಸೈಬರ್ ಪ್ರಕರಣದ ಎಸ್ಪೆಷಲಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ ಕನ್ನಡಿಗರನ್ನ. ನಾನು ಉದಾಹರಣೆಗೆ ಇದನ್ನೇ ಹೇಳ್ತಾ ಇದ್ದೀನಿ, ಕನ್ನಡಿಗರನ್ನೇ ಟಾರ್ಗೆಟ್. ಯಾಕಂದ್ರೆ ಮುಗ್ಧತೆ ಗೊತ್ತಾಗಿರಲ್ಲ, ಜನರು ಓದಿದ್ರು ಮುಗ್ಧತೆ ಏನೋ ಒಂದು ಈ ತರ ಹಿಂಗ್ ಅಂತಾರೆ, ನೀವು ಅಷ್ಟೊತ್ತಲ್ಲಿ ಬಲಿ ಆಗೋಗಿರ್ತೀರ. ಇಂಥ ಎಷ್ಟೋ ನಡೀದೆ, ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಈ ಸೈಬರ್ ಪ್ರಕರಣದ ಬಲಿಯಾಗಿದ್ದಾರೆ. ಮುಂದೆ ಆಗದಂತೆ ಎಚ್ಚರಿಕೆ ವಹಿಸಿ ಅನ್ನೋದೇ ನಮ್ಮ ಸುದ್ದಿ ವಿಚಾರದ ಪ್ರಮುಖ ಸುದ್ದಿಯಾಗಿತ್ತು. ಇದಾಗಿತ್ತು ಇವತ್ತಿನ ಸುದ್ದಿ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.